Hello friends, welcome to Global Online Kannada. ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty six paper one teaching and research aptitude preparation ಕುರಿತು, ಸೊ ಇನ್ನು ಟೀಚಿಂಗ್ ಆಪ್ಟಿಟ್ಯೂಡ್ ನಲ್ಲಿ ಮುಖ್ಯ ಯೂನಿಟ್ ಆದ ಸ್ವಯಂ ಪ್ರಭಾವನ್ನ ಕುರಿತು ಡಿಸ್ಕಷನ್ ಅನ್ನ ಮಾಡ್ತಾ ಇದೀವಿ. ಸೊ ಕಳೆದ ವಿಡಿಯೋದಲ್ಲಿ ನಾವು ಸ್ವಯಂ ಬಗ್ಗೆ ಡಿಸ್ಕಷನ್ ಅನ್ನ ಮಾಡಿದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಕೆಸೆಟ್ಗೆ ಪ್ರಿಪೇರ್ ಅನ್ನ ಮಾಡ್ತಾ ಇದ್ದೀರಾ, ಸೊ ಇಲ್ಲಿ ಪೇಪರ್ ಒನ್ ಮತ್ತೆ ಪೇಪರ್ ಟೂ ಅಂತ ಎರಡು ಪತ್ರಿಕೆಗಳು ಇರ್ತಾ ಇದಾವೆ. ಪೇಪರ್ ಒನ್ ಬಂದ್ಬಿಟ್ಟು ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಅಂತ, ಇಲ್ಲಿ ಐವತ್ತು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ನೂರು ಅಂಕಗಳು. ಸೊ ಅದೇ ರೀತಿ ಪೇಪರ್ ಟೂ ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ, ನೂರು ನೂರು ಪ್ರಶ್ನೆಗಳು, ಎರಡ್ನೂರು ಅಂಕಗಳು. ಸೊ ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ನಾವು ಪೇಪರ್ ಒನ್ ನಲ್ಲಿ ಮೊದಲನೇ ಯೂನಿಟ್ ಆದ ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಸ್ವಯಂ ಪ್ರಭಾನಿಂದ ಹಲವಾರು ಬಾರಿ ಪ್ರಶ್ನೆಗಳು ಬಂದಿದ್ದಾವೆ. ಸೊ ಇದ್ರ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದೀವಿ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty ಸಿಕ್ಸ್ಗೆ preparation ಅನ್ನ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ಹೊಸ ಕೋರ್ಸ್ ಅನ್ನ ಆರಂಭ ಮಾಡಿದ್ದೀವಿ. ಸೊ ಇದ್ರಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ನೀಡ್ತಾ ಇದೀವಿ, ಸಾಕಷ್ಟು ಎಂ ಸಿ ಕ್ಯೂ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದೀವಿ, ಐವತ್ತು ಮಾಕ್ ಟೆಸ್ಟ್ ಗಳನ್ನ ನೀಡ್ತೀವಿ, ನೋಟ್ಸ್ ಅನ್ನ ಕೊಡ್ತಾ ಇದೀವಿ, five thousand plus M C Qs P D F ಅನ್ನ ನೀಡ್ತೀವಿ, ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಗಳನ್ನ ಡಿಸ್ಕಷನ್ ಮಾಡ್ತಾ ಇದೀವಿ, ಮತ್ತೆ ಕೆಲವು ಮಾಡೆಲ್ ಕ್ವಶನ್ ಪೇಪರ್ಸ್ ಅನ್ನ ಕೂಡ ಕೊಡ್ತಾ ಇದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ನಿಮಗೆ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ದೊರೀತಾ ಇದೆ. ಸೊ ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ ನಲ್ಲಿ kset paper one ಅಂತ ಸರ್ಚ್ ಮಾಡಿದ್ರೆ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಅವೈಲೇಬಲ್ ಆಗ್ತಾ ಇದೆ. ಸೊ ಜೊತೆಗೆ twenty one two thousand twenty six ನಿಂದ ಹೊಸ ಬ್ಯಾಚ್ ಅನ್ನ ಕೂಡ ಆರಂಭ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ಪೇಪರ್ ಟೂಗಾಗಿ ಈ ಕೆಳಗೆ ಕೊಟ್ಟಿರುವ ಎಲ್ಲಾ ವಿಷಯಗಳ ಮೇಲೆ notes and M C Q set ಅನ್ನ ಕೂಡ ಕೊಡ್ತಾ ಇದೀವಿ. ಇದಕ್ಕೂ ಕೂಡ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ಜಾಯ್ನ್ ಆಗ್ಬೋದು. ಸೊ ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ನಾವು ಈ ಒಂದು ಸ್ವಯಂ ಪ್ರಭಾ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಸ್ವಯಂ ಪ್ರಭಾ ಅಂತಂದ್ರೆ ಸ್ವಯಂ Swayam stands for Study Webs of Active Learning for Young Aspiring Minds. Then what do you mean by Prabha? Prabha means self uh, illuminating power of education. So this full form we need to remember. So ಇದನ್ನ ನೆನಪಿಟ್ಕೊಳ್ಳಿ. ಸ್ವಯಂ ಬಗ್ಗೆ ಲಾಸ್ಟ್ ವಿಡಿಯೋನಲ್ಲಿ ಕೂಡ ಸ್ಟಡಿ ಮಾಡಿದ್ವಿ, study webs of active learning for young aspiring minds ಅಂತ. So Prabha means self illuminating power of the education. Next, Swayam Prabha, it composes it composes of uh, D educational D T H channels. So it was launched on seventh July two thousand seventeen. So it is going to broadcast educational content twenty-four into seven. In order to telecast these educational contents, the Swayam Prabha uses G SAT fifteen satellite. So ಈ ಒಂದು ಸ್ವಯಂ ಪ್ರಭಾ ಏನಿದೆ seven July two thousand seventeen ಅಂದು ಲಾಂಚ್ ಆಗುತ್ತೆ. ಸೊ ಇದು twenty four into seven educational contents ಅನ್ನ ಡಿ ಟಿ ಎಚ್ ಚಾನೆಲ್ ಮೂಲಕ ನೀಡ್ತಾನೆ ಇರುತ್ತೆ. ಸೊ ಇದು ಜಿ ಸ್ಯಾಟ್ ಫಿಫ್ಟೀನ್ ಅನ್ನೋ ಸ್ಯಾಟಲೈಟ್ ಅನ್ನ ಬಳಕೆ ಮಾಡುತ್ತೆ. ಸೊ ಈ ಒಂದು ಪ್ರಶ್ನೆ ಕೂಡ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನಲ್ಲಿ ಬಂದ್ ಹೋಗಿದೆ.
Next, these channels are free to all. So ಎಲ್ಲ ಚಾನಲ್ಸ್ಗಳು ಕೂಡ ವಿದ್ಯಾರ್ಥಿಗಳಿಗೆ ಫ್ರೀ ಆಗಿರ್ತವೆ and are aim to reduce the digital divide by providing easy access to high quality teaching to students in the remote and internet denied areas. So ಯಾವ ಪ್ರದೇಶಗಳಲ್ಲಿ ಮಕ್ಕಳಿಗೆ ಒಂದು ಇಂಟರ್ನೆಟ್ ಬಳಕೆ ಮಾಡಲು ಸಾಧ್ಯ ಆಗ್ತಾ ಇಲ್ಲ, ಸೊ ಇನ್ನೂ ಕೂಡ ಮಕ್ಕಳಿಗೆ ಒಂದು ಇಂಟರ್ನೆಟ್ನಿಂದ ದೂರ ಇದ್ದಾರೆ, ರೂರಲ್ ಏರಿಯಾಸ್ ಆಗಿರ್ಬೋದು, ಅಂತ ವಿದ್ಯಾ ಅಂತ ವಿದ್ಯಾರ್ಥಿಗಳಿಗೆ ಕೂಡ ರೀಚ್ ಆಗಲು ಈ ಡಿ ಟಿ ಎಚ್ ಚಾನೆಲ್ಗಳನ್ನ ಬಳಸಿ ವಿದ್ಯಾರ್ಥಿಗಳಿಗೆ ಈ ಒಂದು ಜ್ಞಾನವನ್ನ ನೀಡಲಾಗುತ್ತೆ. ಸೊ ಇದು ಫ್ರೀ ಫ್ರೀ ಆಫ್ ಕಾಸ್ಟ್ ಇರುತ್ತೆ. Next, Swayam Prabha, it is a group of forty educational D T H channels. ಇದರಲ್ಲಿ ಒಟ್ಟು ಇವಾಗ ನಲವತ್ತು ಡಿ ಟಿ ಎಚ್ ಚಾನಲ್ಸ್ಗಳಿದಾವೆ. ಮೊದಲಿಗೆ ಮೂವತ್ತೆರಡು ಇದ್ದವು. So that broadcast academic content for free. So ಫ್ರೀಯಾಗಿ ಈ ಒಂದು ಮಾಹಿತಿಯನ್ನ ನೀಡ್ತಾರೆ. Next, the name Swayam Prabha can be interpreted as self luminous or self shining, meaning that knowledge spreads its lights, empowers the learners independently. So ಇಲ್ಲಿ ವಿದ್ಯಾರ್ಥಿಗಳು ಯಾವುದೇ ರೀತಿ ಶಿಕ್ಷಕರ ಮೇಲೆ ಡಿಪೆಂಡ್ ಆಗದೆ ಮಾಹಿತಿಯನ್ನ ತಿಳಿದುಕೊಳ್ಬಹುದು, ಅಭ್ಯಾಸವನ್ನ ಮಾಡಬಹುದು, ಸ್ವಲ್ಪ ಅವರು ಇಂಡಿಪೆಂಡೆಂಟ್ ಆಗ್ಬಹುದು. Next, it's Swayam Prabha, it was started with thirty two channels and it is going to it is covering forty channels. So ಮೊದಲಿಗೆ ಇದರಲ್ಲಿ ಮೂವತ್ತೆರಡು ಚಾನಲ್ಸ್ಗಳಿದ್ವು, ಬಟ್ ಇವಾಗ ನಲವತ್ತು ಚಾನಲ್ಸ್ಗಳಿದಾವೆ. And it is going to broadcast the programs, educational programs, class one to till post graduation. ಒಂದನೇ ತರಗತಿಯಿಂದ ಹಿಡಿದು ಪೋಸ್ಟ್ ಗ್ರಾಜುಯೇಷನ್ ತನಕನೂ ಇವರು ಎಜುಕೇಶನ್ ಅನ್ನ ನೀಡ್ತಾ ಇದ್ದಾರೆ. Next, the contents are from the premier institutions like I I Ts, N P T E L, U G C, C E C, IGNOU, N C E R T and N I O S. Next, the programs are telecast in different Indian languages and repeat several times during the day to provide maximum opportunity for students to watch at their convenience. So ಹಲವಾರು ವಿದ್ಯಾರ್ಥಿಗಳು ಬೆಳಗ್ಗೆ ಫ್ರೀ ಇರ್ತಾರೆ, ಇನ್ನು ಕೆಲವು ವಿದ್ಯಾರ್ಥಿಗಳು ಮಧ್ಯಾಹ್ನ ಫ್ರೀ ಇರ್ತಾರೆ. ಸೊ ಹೀಗಾಗಿ ಒಂದೇ ದಿನದಲ್ಲಿ ಒಂದೇ ಪ್ರೋಗ್ರಾಮ್ ಅನ್ನ ಹಲವು ಬಾರಿ ಅವರು ರಿಪೀಟ್ ಕೂಡ ಮಾಡ್ತಾ ಇದ್ದಾರೆ. Next, list of educational channels on Swayam Prabha. So each channel on Swayam Prabha caters a specific subject area. So ಇಲ್ಲಿ ಪ್ರತಿಯೊಂದು ಚಾನಲ್ ಪ್ರತಿಯೊಂದು ಸಬ್ಜೆಕ್ಟ್ ಏರಿಯಾನ ಹೊಂದಿದೆ. So class one to twelve channels are dedicated to N C R T curriculum based contents. So ಇಲ್ಲಿ ಚಾನಲ್ ಒಂದರಿಂದ ಹನ್ನೆರಡರವರೆಗಿನ ಚಾನಲ್ಗಳು ಏನ್ ಮಾಡ್ತಾ ಇದಾವೆ, so N C R T curriculum based ಇದಾವೆ. Next, under undergraduate and postgraduate courses are provided by I I Ts, IGNOU, N P T E L and other top universities. Next, specialized subjects, I I T, P A L for science, N P T E L for engineering and technology. These institutions are going to provide education in specialized subjects. Next, Swayam Prabha, it is a group of thirty-two pre-educational channels, but now we are having forty educational channels. These channels run twenty-four into seven. They are they broadcast the programs on numerous subjects.
including mathematics, science, social studies. Next, they can they can be made available to students anywhere and anytime because it is being broadcast live over television and on online platform accessed by quality time at the same time. So ಹಾಗಾದ್ರೆ ಇದರಲ್ಲಿ ಎಷ್ಟು ಚಾನಲ್ ಇದಾವಂತೆ ನೋಡೋಣ. Channel number one is Vagish. It is for humanities. So humanities, lit language and literature. This you must remember. ಇದನ್ನ ನೆನಪಿಟ್ಕೊಳ್ಬೇಕು. So next channel is Sanskriti. Sanskriti, it is also for humanities too, arts, history, philosophy and related subjects. Next, Prabodha. Prabodha, it is for social science, sociology, political science and related subject. Next channel is Saraswat. Saraswat is for social science too, uh, education, psychology, home science and related subject. Next channel is Prab-, uh, Prabandhan. It is for, uh, social science three, management, library, library science, information science and related subjects. Channel number six, Vidik. It is for law, legal studies, human rights and related subjects. Next channel, now channel number seven is Kautilya. Kautilya is for economics, commerce and finance. Channel number eight, Aryabhat. It is for physical science, mathematics, physics, chemistry and related subjects. Channel number nine, Spandana. It is for life science, botany, zoology, bioscience. Channel number ten, Daksha. It is for applied science, allied physical and chemical science subjects. Channel number eleven, N P T E L. It is for chemical engineering, chemistry. Channel number twelve, uh, twelve N P T E L. It is for civil engineering and related subjects. Channel number thirteen, N P T E L. It is for computer science and engineering. Channel, num-, channel number fourteen, same N P T E L. It is for electrical engineering, electronics and communication and engineering related subjects. Channel number fifteen, N P T E L. It is for engineering sciences and general science subjects. Channel number sixteen, N P T E L for humanities, social science and management. Channel seventeen, N P T E L is for mechanical engineering and related subject. Channel eighteen, N P T E L for mathematics, physics, metallurgy and related subjects. Channel number nineteen, I I T P A L, it is for biology. Uh, channel twenty, I I T P L for chemistry. twenty-one, I I T P L for mathematics. Channel number twenty-two, I I T P L for physics. Channel number twenty-three, IGNOU for lib-, uh, liberal arts and humanities. Channel twenty-four, IGNOU is for agriculture, vocational and allied sciences. Channel twenty-five, N I O S, it is for D Ed, in it is in regional language.
twenty-six IGNOU is for uh, state open universities programs. Channel twenty-seven N I O S, it is for secondary school education. Channel twenty-eight N I O S is for higher secondary school education. twenty-nine U G C equivalent is it is for P G subject and yoga. Channel thirty N I O S for Jnanamrut. thirty-one is for school and teacher education. thirty-two is for teacher education. Channel thirty-three is for class eleven subject wise content and uh, aligned to the N C E R T curriculum. thirty-four same N C E R T class twelve content science, commerce and arts. Channel thirty-five IGNOU undergraduate courses in different disciplines. Channel thirty-six postgraduate courses for higher education. thirty-seven vocational and skill development programs. thirty-eight agriculture and allied science. thirty-nine advanced teacher education and professional development programs. forty is for adult education and lifelong learning initiatives. So this is about Swayam Prabha. So ಇದೇ ರೀತಿಯಾಗಿ ನೀವೇನಾದ್ರೂ ನಮ್ಮ Karnataka set two thousand twenty ಸಿಕ್ಸ್ಗಾಗಿ paper one ಕೋರ್ಸನ್ನು join ಆಗಲು ಬಯಸಿದ್ರೆ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು, ಅಥವಾ ಈ ಒಂದು ನಂಬರ್ಗೆ eight one seven nine one three eight four one three ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.